ಜಯಭಾರತ ಗ್ರಾಮ ವಿಕಾಸ ಪ್ರತಿಷ್ಠಾನದ ಸಹಯೋಗದಲ್ಲಿ ಶ್ರೀಕೃಷ್ಣ ಬಾಲಗೋಕುಲ ಕೊಡ್ಮಣ್ ವತಿಯಿಂದ ಬಂಟ್ವಾಳ ತಾಲೂಕಿನ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕೊಡ್ಮಣ್ ಇಲ್ಲಿ ಏಪ್ರಿಲ್ ಹದಿನಾರರಿಂದ ಹದಿನೆಂಟರ ತನಕ ಮೂರು ದಿನದ ಬೇಸಿಗೆ ಶಿಬಿರವನ್ನು ಮಕ್ಕಳಿಗಾಗಿ ಹಮ್ಮಿಕೊಳ್ಳಲಾಯಿತು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆಯ ತನಕ ನಡೆದ ಶಿಬಿರದಲ್ಲಿ ಮಕ್ಕಳ ಜ್ಞಾನ ವಿಕಸನಕ್ಕೆ ಬೇಕಾದ ಹತ್ತು ಹಲವು ತರಬೇತಿಗಳನ್ನು, ಕ್ರಿಯಾತ್ಮಕ ಚಟುವಟಿಕೆಗಳನ್ನು ನೀಡಲಾಯಿತು. ಸುತ್ತಮುತ್ತಲಿನ ಇತರ ಬಾಲಗೋಕುಲಗಳು ಸೇರಿದಂತೆ ಊರ ಹಾಗೂ ಪರಪುರ ಸುಮಾರು ನೂರು ಮಕ್ಕಳು ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು. ಶಿಬಿರದ ಎರಡನೇ ದಿನದ ಮೊದಲ ಅವಧಿಯಲ್ಲಿ ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನದಿಂದ ವೇದಿಕೆಯ ಭಯ, ಪ್ರದರ್ಶನದ ಆತಂಕದಿಂದ ಮುಕ್ತವಾಗುವುದು ಹೇಗೆ ಎನ್ನುವ ವಿಷಯದ ಕುರಿತು ಪ್ರಾತ್ಯಕ್ಷಿತೆ ಮೂಲಕ ಸಲಹೆ ಸೂಚನೆಗಳನ್ನು ನೀಡಲಾಯಿತು. ಜೊತೆಗೆ ಮೊಬೈಲ್ ಎಂಬ ಆಕರ್ಷಕ ಜಾಲದಿಂದ ದೂರವಾಗಿದ್ದು ಜೀವನದ ಕ್ರಿಯಾತ್ಮಕತೆಗೆ ಹೇಗೆ ಬೆಲೆ ಕೊಡಬೇಕೆಂಬುದರ ಕುರಿತು ಹಾಡು ನೃತ್ಯಗಳ ಮೂಲಕ ಅಧ್ಯಯನಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಯಿತು. ಮಕ್ಕಳು ಪೂರ್ಣ ಮನಸ್ಸಿನಿಂದ ಭಾಗವಹಿಸಿ ಇದರ ಪ್ರಯೋಜನವನ್ನು ಪಡೆದುಕೊಂಡರು. ಅನಾವರಣ ಸಂಸ್ಥೆಯ ಅಧ್ಯಕ್ಷೆ ಪರಿಮಳ ಮಹೇಶ್, ಸಂಘಟಕಿ ಕಾರ್ಯಕ್ರಮ ಆಯೋಜಕಿ ಅಶ್ವಿಜಾ ಶ್ರೀಧರ್ ಹಾಗೂ ಸದಸ್ಯೆ ರೂಪ ವಿನಯ್ ಈ ಅವಧಿಯಲ್ಲಿ ಭಾಗವಹಿಸಿದರು. ಎಲ್ಲ ಬಾಲಗೋಕುಲದ ಮಾತಾಜಿಯವರು ಉತ್ಸಾಹದಿಂದ ಶಿಬಿರದಲ್ಲಿ ಭಾಗವಹಿಸಿದ್ದು ಆಗಮಿಸಿದ ಅತಿಥಿಗಳನ್ನು ಆದರದಿಂದ ಬರಮಾಡಿಕೊಂಡರು. ಊರವರ ಸಹಾಯದಿಂದ ಮಕ್ಕಳಿಗೆ ಊಟೋಪಚಾರವನ್ನು ಮೂರು ದಿನವೂ ಯಥೇಚ್ಛವಾಗಿ ನೆರವೇರಿಸಲಾಯಿತು. ಇಂತಹ ಶಿಬಿರಗಳು ಹೆಚ್ಚಿನ ಊರುಗಳಿಗೆ ಮಾದರಿಯಾಗಬೇಕೆಂದು ಅತಿಥಿಗಳು ಶಿಬಿರಕ್ಕೆ ಶುಭ ಹಾರೈಸಿದರು. ವರದಿ ಅಪೂರ್ವ ಕಾರಂತ್.